कि पांच साल विधानसभा में शेर की तरह डरकाली लगाने वाला सिद्धू पाटिल है, दूसरा कोई नहीं हो सकता। अधिकार जाने के बाद बड़े परेशान में हैं यहाँ कांग्रेस के लोग। इतनी परेशानी नहीं करना था सिद्धू पाटिल ने। सरकार आई मगर एमएलए पद चले गए।
ಅದಕ್ಕೆ ಒಂದು ನಲ್ವತ್ತೈವತ್ತು ಜನ ಗುಂಡಾಗಳು ಕರ್ಕೊಂಡು ತಂದು ಕೂಡಿಸ್ತಾನೆ. ಹಾಗಾದ್ರೆ ನಾವೆಲ್ಲ ಗುಂಡಾಗಳಿದ್ದೀವಿ ಏನು? ನಿಮ್ಮ ಹಿಂದೆ ಹಿಂದಿರೋರು ಯಾರ್ಯಾರು ಅದಾರ ಅವ್ರ ಹಿಸ್ಟ್ರಿ ತೆಗೆದು ನೋಡ್ರಿ, ನಮ್ಮ ಹಿಸ್ಟ್ರಿ ತೆಗೆದು ನೋಡ್ರಿ. ಸ್ವಲ್ಪ ಮಾತಾಡೋದು ನಾನು ನೆಲ್ಗೆ ಬಿಗಿಡ್ದು ಮಾತಾಡ್ಬೇಕಂತ ನಮ್ಮ ಆತ್ಮೀಯರು ಇದ್ದಾರೆ ಭೀಮರಾವ್ ಪಾಟೀಲ್ ಅವ್ರು, ಅವ್ರಿಗೆ ಕಳಕಳಿ ಮನವಿ ಮಾಡ್ತೀನಿ. ಮಾತು.
ಮಾನ್ಯ ಕಲ್ಲೂರು ಸಾಹೇಬ್ರು ನೈಂಟಿ ನೈನ್ದಾಗ ಗೆದ್ದಾಗ ಜನ ಆಶೀರ್ವಾದ ಇತ್ತು. ಆ ಆಶೀರ್ವಾದದಿಂದ ಏನಪ್ಪ ಜನ ಆಶೀರ್ವಾದ ಇತ್ತು. ನಮ್ಮ ಬೈ ಬೈ ಮಿಸ್ಟೇಕ್ದಿಂದ ಏನಪ್ಪ ಅಂತಂದ್ರೆ ಹೈಕೋರ್ಟ್ದಾಗ ಗೆದ್ದೆವು, ಸುಪ್ರೀಂ ಕೋರ್ಟ್ದಾಗ ಸೋತೆವು. ಅದು by mistake Rajashekhar Patil M L ಎಗಾನ, ನಾವಾಗಿಲ್ಲ, ನಮ್ಮ ಜನಪ್ರತಿನಿಧಿಯಿಂದ ಆಗಿದೆ ನಾವು. ಆದ್ರೆ ಚಂದ್ರಶೇಖರ್ ಪಾಟೀಲ್ ಅವ್ರು ಮೊನ್ನೆ ಏನು ಎಲೆಕ್ಷನ್ ಆಗಿತ್ತು, ಅವ್ರು ಮೊದಲನೇ ಸ್ಥಾನದಿಂದ ಸೋತಾರ, ಎರಡನೇ ಸ್ಥಾನದಿಂದ ಏನಪ್ಪ ಎರಡು ಸೆಕೆಂಡ್ ಪ್ರಿಫರೆನ್ಸ್ದಿಂದ ಗೆದ್ದಾರ. ಅದು ಬೈ ಮಿಸ್ಟೇಕ್ ಅಂತಾರೆ. ಬೈ ಅವ್ರೇನಪ್ಪ ಅಪ್ಸರ್ ಮಿಯಾಗ ಹೇಳಿದ್ರು, ಅಪ್ಸರ್ ಮಿಯಾ ನೀ ಮಾತಾಡಲ್ಲ, ನೀ ಮಾತಾಡಲ್ಲ ನಾ ಆಡ್ಬೇಕಾಯ್ತು ಅಂತಂದರು. ಅದಕ್ಕೆ ಅವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಅಧ್ಯಕ್ಷರಿಗೆ ಹ್ಯಾಂಗೆ ಮಾತಾಡಬೇಕು ಏನಂತ ನೋಡ್ಕೊಂಡು ಆ ಲೀಡರ್ಶಿಪ್ ಬಲ್ಲಿ ಇಲ್ಲ. ನೀ ಬಾಯಿ ಮುಚ್ಕೊಂಡು ಕುಂತಿ ಸುಮ್ಮನೆ ಮುನ್ಸಿಪಾಲ್ಟಿ ಬಗ್ಗೆ ಹೇಳ ಬರಲಿ, ನಿನಗೆ ಮಾತಾಡ ಬರಲ್ಲ ಅಂತ ಯಾರು ಹಿರಣ್ಗೌಡ್ರೆ ಅವ್ರಿಗೆ ಹೇಳ್ತಾರೆ. ಮತ್ತು ನಿನಗೆ ಒಟ್ಟು ಖುನ ಇದ್ಮ್ಯಾಕ ಅವ್ರೇನು ಹೇಳ್ತಾರೆ ಪಾಪ.
ಭಾಳ ದಿವಸ ಹಿಡಿದು ವೀರಭದ್ರ ಗುಡಿಯಾಗ ನೀವೇ ಅಧಿಕಾರದಾಗಿದ್ರಿ. ಇಲ್ಲಿವರೆಗೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಏನೇನಾಗಿದೆ ಹೇಳಬೇಕಂದ್ರೆ, ವೀರಭದ್ರೇಶ್ವರ ದೇವಸ್ಥಾನದ ಎಷ್ಟು ಆಸ್ತಿ ಇದೆ, ಎಷ್ಟು ಮಳಿಗೆಗಳಿವೆ, ಎಷ್ಟು ರೆಂಟ್ ಬರ್ತಾ ಇದೆ, ಮತ್ತು ಇಷ್ಟು ವರ್ಷಕ್ಕೆ ಬಂದಂಥ ರೆಂಟ್ ಏನು ಮಾಡಿದ್ರಿ, ಇದೆಲ್ಲ ತಾವು ಮಾಹಿತಿ ಕೊಟ್ಟರು ಒಳ್ಳೇದಾಗ್ತದೆ ಅಂತೇಳಿ. ಬಸವರಾಜ್ ಪಾಟೀಲ್ ಹೆಸರು ಮೇಲೆ ನಿಮ್ಮ ನೀವು ಒಂದು ಕಟ್ಟು ಸಿಕ್ಕ್ರಿ, ನಿಮ್ಮಲ್ಲಿ ಆ ಶಕ್ತಿ ಇದೆ, ನಾವು ಬ್ಯಾಡಂಬಲ್ಲ. ಆದ್ರೆ ವೀರಭದ್ರೇಶ್ವರ ಕಲ್ಯಾಣ ಮಂಟಪಕ್ಕೆ ನೀವು ಬಸವರಾಜ್ ಪಾಟೀಲ್ ಅಂತ ಕಲ್ಯಾಣ ಮಂಟಪ ಇಕ್ಕಿದ್ದು ನಾವು ಅವಾಗ ಅಬ್ಜೆಕ್ಷನ್ ಮಾಡಿದ್ದೀವಿ, ಹೋರಾಟ ಮಾಡ್ತೀವಿ ಅಂತ ಕೂಡ ಅವಾಗ ಹೇಳಿದ್ದೀವಿ. ಆ ಸಂದರ್ಭದಲ್ಲಿ ಅವ್ರು ಏನು ಹೇಳಿದರು ಅಂದರೆ, ಇಲ್ಲ ನಾವು ಮುನ್ಸಿಪಾಲ್ಟಿಯಿಂದ ಒಂದು ಟ್ರಸ್ಟ್ ಮಾಡ್ಕೊಂಡು ಆ ಟ್ರಸ್ಟ್ನ ಅಡಿಯಲ್ಲಿ ಮುನ್ಸಿಪಾಲ್ಟಿದಲ್ಲಿ ಪರ್ಮಿಷನ್ ತೊಗೊಂಡು ಈ ಒಂದು ಕಲ್ಯಾಣ ಮಂಟಪಕ್ಕೆ ನಾವು ಬಸವರಾಜ್ ಪಾಟೀಲ್ ಕಲ್ಯಾಣ ಮಂಟಪ ಅಂಥೇಳಿ ನಾಮಕರಣ ಮಾಡ್ಕೊಂಡಿದ್ದೀವಿ, ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಹೇಳಿದರು. ಹಾಗಿದ್ರೆ ಮುನ್ಸಿಪಾಲ್ಟಿದವ್ರು ಮತ್ತು ನಾಳಿನ ದಿನ ವೀರಭದ್ರ ಗುಡಿಗೆ ಭೀ ಯಾರ್ದೋ ಹೆಸರಿಕ್ಕಿ ಅವ್ರ ಗುಡಿ ಅಂತೇಳಿ ಹೇಳ್ಬೋದು. ಆ ರೀತಿಯಾದಂಥ ಅಧಿಕಾರ ಯಾವುದೇ ಮುನ್ಸಿಪಾಲ್ಟಿಗೆ ಇರಲ್ಲ. ಮತ್ತು ಈಗ ಹೇಳ್ತಾ ಇದ್ದಾರೆ ಅವರು, ಇಲ್ಲ ಅದನ್ನು ನಾವು ವಾಪಸ್ ಮತ್ತೆ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಕೊಡ್ತೀವಿ, ಜಗದ್ಗುರುಗಳಿಗೆ ಸುಪರ್ದಿದಲ್ಲಿ ಕೊಡ್ತೀವಿ, ನಿಮ್ಗೆ ಈ ದಿನ ಮಾಡ್ಕೊ ಅಂತ ಹೇಳ್ಯಾರ ಅಂದ್ರೆ ಈಗ ಕೊಡು ಅಂತ ಹೇಳ್ಯಾರಲ್ಲ ಥರ. ಈಗ ಕೊಡ್ತೀರಿ ಅಂದ್ರೆ ಒಳ್ಳೆ ವಿಚಾರ ಬಂದದ್ದು, ಆದ್ರೆ ಖಾಲಿ ಅದು ಒಂದೇ ಕೊಟ್ಟರು ನಡೆಯಲ್ಲ. ಭಾಳ ದಿವಸ ಹಿಡಿದು ವೀರಭದ್ರ ಗುಡಿಯಾಗ ನೀವೇ ಅಧಿಕಾರದಾಗಿದ್ರಿ. ಇಲ್ಲಿವರೆಗೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಏನೇನಾಗಿದೆ ಹೇಳಬೇಕಂದ್ರೆ, ವೀರಭದ್ರೇಶ್ವರ ದೇವಸ್ಥಾನಕ್ಕಿಂತ ಸಣ್ಣ ಸಣ್ಣ ದೇವಸ್ಥಾನಗಳು ಭಾಳಷ್ಟು ಅಭಿವೃದ್ಧಿಯಾಗಿವೆ. ಇಲ್ಲೇ ಚಾಂಗ್ಲೇರ ವೀರಭದ್ರೇಶ್ವರ ದೇವಸ್ಥಾನ ನಾವು ನೋಡ್ಬೋದು. ಅವ್ರ ಆದಾಯ ಕಡಿಮೆ ಇದೆ, ಭಕ್ತರ ಸಂಖ್ಯೆ ಕಡಿಮೆ ಇದೆ.
ಸಣ್ಣ ಹಳ್ಳಿಯಲ್ಲಿದೆ, ಹಳ್ಳಿಯಲ್ಲಿಯೂ ಕೂಡ ಹಳ್ಳಿ ಬಿಟ್ಟು ರಿಮೋಟ್ ಏರಿಯಾದಲ್ಲಿದೆ. ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗಿವೆ. ಅಲ್ಲಿ ಬಂದಂಥ ಭಕ್ತರಿಗೆ ಇರ್ಲಿಕ್ಕೆ ಸ್ಥಳ ಒಂದು ಇದು ಆಗಿದೆ. ಆದರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ. ವೀರಭದ್ರೇಶ್ವರ, ಹುಮ್ನಾಬಾದ್ ವೀರಭದ್ರೇಶ್ವರ ಅಂದರೆ ಇಡೀ ರಾಜ್ಯದಲ್ಲೇ ಅತ್ಯಂತ ಪ್ರಸಿದ್ಧಿ ಪಡೆದಂಥ ವೀರಭದ್ರೇಶ್ವರು. ಸಾಕಷ್ಟು ಆಸ್ತಿ ಇದೆ, ಮುನ್ಸಿಪಾಲ್ಟಿ ಏರಿಯಾದಲ್ಲಿದೆ. ಇವತ್ತು ನಾವು ನಿಮ್ಮಲ್ಲಿ ಒಂದು ಆಗ್ರಹ ಮಾಡ್ತೀವಿ, ನೀವು ಯಾರು ಮುನ್ಸಿಪಾಲ್ಟಿ ಕೊಡಬೇಕಂತ ಇದ್ರಿ, ಟ್ರಸ್ಟ್ ಮಾಡ್ಕೋಬೇಕಂತ ಇದ್ರಿ, ಆ ಟ್ರಸ್ಟಿನ ಕೆಳಗಡೆ ಕೇವಲ ಆ ಕಲ್ಯಾಣ ಮಂಟಪ ಒಂದನ್ನೇ ತೊಗೊಂಡಿದ್ರು. ನಮಗಿರುವಂಥ ಮಾಹಿತಿ ಪ್ರಕಾರ ಅಗ್ನಿಕುಂಡದ ಹಿಂದೆ ಕಟ್ಟಿದಂಥ ದುಕಾನ್ಗಳು, ಮಳಿಗೆಗಳು ಕೂಡ ಆ ಟ್ರಸ್ಟಿನ ಅಡಿಯಲ್ಲಿವೆ ಅಂಥೇಳಿ. ಈಗ ಮತ್ತು ನೀವು ಆ ಟ್ರಸ್ಟನ್ನು ವಾಪಸ್ ಕೊಡಬೇಕಾದ್ರೆ, ನೀವು ಆ ಕಲ್ಯಾಣ ಮಂಟಪವನ್ನು ವಾಪಸ್ ಕೊಡಬೇಕಾದ್ರೆ ಎಷ್ಟು ದಿವಸ ಕಲ್ಯಾಣ ಮಂಟಪದಿಂದ ಎಷ್ಟು ಕಿರಾಯಿ ಬಂತು, ಆ ದುಡ್ಡು ಏನು ಮಾಡಿದ್ರಿ, ಆ ಮಳಿಗೆಗಳಿಂದ ಎಷ್ಟು ರೆಂಟ್ ಬಂತು, ಆ ದುಡ್ಡು ಏನು ಮಾಡಿದ್ರಿ? ಮತ್ತು ಇವತ್ತು ಆ ವೀರಭದ್ರೇಶ್ವರ ದೇವಸ್ಥಾನದ ಅಡಿಯಲ್ಲಿ ಏನೇನು ಪ್ರಾಪರ್ಟಿ ಇದೆ, ಯಾಕಂದರೆ ಭಾಳ ಜನರಿಗೆ ಗೊತ್ತಿಲ್ಲ ಏನದ ಅಂತೇಳಿ. ಥೇರ್ ಮೈದಾನದಂತೆ ಅಷ್ಟೇ ಗೊತ್ತು, ವೀರಭದ್ರೇಶ್ವರ ಗುಡಿ ಅದಂತೆ ಅಷ್ಟೇ ಗೊತ್ತು. ಒಟ್ಟು ಮಳಿಗೆಗಳ ಸಂಖ್ಯೆ ಎಷ್ಟು, ಅದರ ರೆಂಟ್ ಎಷ್ಟು ಹೊಂಟದ, ಅಲ್ಲಿ ನಿಲ್ಲುವಂಥ ವಾಹನಗಳಲ್ಲಿ ಎಷ್ಟು ನೀವು ಕಿರಾಯಿ ವಸೂಲಿ ಮಾಡ್ತಾ ಇದ್ದೀರಿ, ಇಷ್ಟದ ವರ್ಷ ಎಷ್ಟು ವಸೂಲಿ ಆಗಿದೆ ಮತ್ತು ಅದ್ರದ್ದು ಏನು ಖರ್ಚು ಮಾಡಿದಿರಿ, ಅದನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀರೋ ಅಥವಾ ನಿಮ್ಮ ಹತ್ರನೇ ಇದೆಯೋ, ಇದು ಎಲ್ಲ ಹೇಳಬೇಕಲ್ಲ ನೀವು. ಕೇವಲ ಅದು ಒಂದು ಕಲ್ಯಾಣ ಮಂಟಪದ ಹೆಸರು ಬದಲಾವಣೆ ಮಾಡೋ ಮಾತು ಮುನ್ಸಿಪಾಲ್ಟಿದಾಗ ವಾಪಸ್ ಕೊಡ್ತೀವಿ, ದೇವಸ್ಥಾನ ಕೊಡ್ತೀವಿ ಅಂದ್ರೆ ಅಲ್ಲ. ಇದ್ರದ್ದೆಲ್ಲ ಒಂದು ಶ್ವೇತಪತ್ರ ಅಥವಾ ಬಿಡುಗಡೆ ಮಾಡಬೇಕು. ದೇವಸ್ಥಾನದ ಎಷ್ಟು ಆಸ್ತಿ ಇದೆ, ಎಷ್ಟು ಮಳಿಗೆಗಳಿವೆ, ಎಷ್ಟು ರೆಂಟ್ ಬರ್ತಾ ಇದೆ, ಮತ್ತು ಇಷ್ಟು ವರ್ಷಕ್ಕೆ ಬಂದಂಥ ರೆಂಟ್ ಏನು ಮಾಡಿದ್ರಿ, ಇದೆಲ್ಲ ತಾವು ಮಾಹಿತಿ ಕೊಟ್ಟರು ಒಳ್ಳೇದಾಗ್ತದೆ ಅಂತೇಳಿ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ವಿನಂತಿ ಮಾಡ್ತೀನಿ. ನೀವೇನು ಒಂದು ನಿರ್ಣಯ ತೊಗೊಂಡಿದ್ದೀರಿ, ಅದನ್ನು ವಾಪಸ್ ವೀರಭದ್ರೇಶ್ವರ ದೇವಸ್ಥಾನ ಕೊಡ್ತೀವಿ ಅನ್ನೋದು ಅದು ಒಳ್ಳೆಯ ನಿರ್ಣಯ. ನಾವು ನಾವು ಒತ್ತಾಯ ಮಾಡಿದಾಗ ಅವೇ ತೊಗೊಳ್ತಿದ್ರಿ ಅಂದರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ವೀರಭದ್ರವ್ರು ತಮಗೆ ಲೇಟ್ ಮಾಡಿ ಶಾಸಕರು ಸಿದ್ದು ಪಾಟೀಲ್ ಆಗಿನ ಮ್ಯಾಗ ತಮಗೆ ಆ ಒಂದು ಬುದ್ಧಿ ಕೊಟ್ಟಾರೆ. ಮತ್ತು ಶಾಸಕರು ಕೇವಲ ಭಾರತೀಯ ಜನತಾ ಪಕ್ಷದ ನಮ್ಮ ಕಾರ್ಯಕರ್ತರಿಗೆ ಅಷ್ಟೇ ಶಾಸಕರಲ್ಲ, ಅವ್ರು ಇಡೀ ಕ್ಷೇತ್ರಕ್ಕೆ ಶಾಸಕರು. ರಾಜಕೀಯ ನೀವೇ ಹೇಳ್ತಾ ಇರ್ತೀರಿ ಭಾಳ ಸಲ, ಚುನಾವಣೆ ಬಂದಾಗ ರಾಜಕೀಯ ಮಾಡೋಣ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ನಾವು ಚುನಾವಣೆ ಬಂದಾಗ ರಾಜಕೀಯ ಮಾಡೋಣ, ಅಭಿವೃದ್ಧಿ ವಿಷಯದಾಗ ರಾಜಕೀಯ ಬೇಡ್ರಿ. ಯಾವುದೇ ಪಕ್ಷ ಪಾರ್ಟಿ ಇರಲಿ, ಜನರು ತಮ್ಮ ಅಭಿವೃದ್ಧಿಗಾಗಿ ಶಾಸಕರಿಗೆ ಆಯ್ಕೆ ಮಾಡ್ತಾರೆ. ಅವ್ರು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಮತ್ತೆ ಮುಂದೆ ಐದು ವರ್ಷ ಬರ್ದು ಬರ್ತದೆ, ಅವಾಗ ಚೂರು ಅವಾಗ ಮಾಡೋಣ ರಾಜಕೀಯ. ನಾವು ನಾವು ಟ್ವೆಂಟಿ ಫೋರ್ ಬೈ ಸೆವೆನ್ ರಾಜಕೀಯ ಮಾಡಿದೀವಿ ಅಂದ್ರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ಅದು ವೀರಭದ್ರವ್ರ ಗುಡಿ ಆದಂಗೆ ಆಯಿತು. ವೀರಭದ್ರವ್ರ ಗುಡಿ ಅಭಿವೃದ್ಧಿ ಆಗಿಲ್ಲ. ಆ ವೀರಭದ್ರೇಶ್ವರ ದೇವಸ್ಥಾನದ ವರ್ಷಕ್ಕೆ ಜಾತ್ರೆ ದುಡ್ಡನ್ನು ಖರ್ಚು ಮಾಡೋದು, ಆ ಜಾತ್ರೆ ಅಗ್ಗಿ ತುಳಿಲಿಕ್ಕೆ ಏನು ದುಡ್ಡು ಬರ್ತೋ ಅಷ್ಟು ಖರ್ಚು ಮಾಡಿದ್ರೆ ಈಗ ಇವತ್ತೇನು ವೀರಭದ್ರವ್ರ ಗುಡಿ ಅಭಿವೃದ್ಧಿ ಆಗಿದೆ, ಇದ್ರ ನೂರು ಪಟ್ಟು ಅಭಿವೃದ್ಧಿ ಆಗ್ತಾಯಿತ್ತು. ಅದು ಆಗಿಲ್ಲ. ಈ ನೋವು ನಮ್ಗೆ ಯಾವಾಗಲೂ ಅದ, ಹುಮ್ನಾಬಾದ್ ಜನತೆಗೂ ಅದ. ಆದ್ರೆ ಅವ್ರಿಗೆ ಅನ್ಲಿಕ್ಕೆ ಸ್ವಲ್ಪ ಹೆದರಿಕೆ ಐತೆ ಹುಮ್ನಾಬಾದ್ ಜನರಿಗೆ. ಇವತ್ತು ಆ ಹೆದರಿಕೆ ದಿನ ದಿನ ಕಡಿಮೆ ಆಗ್ತದೆ. ಯಾಕಂದ್ರೆ ನೀವು ಐವತ್ತು ವರ್ಷ ಅಧಿಕಾರದಾಗಿದ್ರಿ, ಅದರಿಂದ ಸ್ವಲ್ಪ ಜನರು ಇದು ಆಗಿದ್ದರು. ಇವತ್ತು ಅದು ಯಾವುದೂ ಇಲ್ಲ. ಅದಕ್ಕಾಗಿ ನಾವು ನಿಮ್ಗೆ ಇವತ್ತು ಆ ಲೆಕ್ಕ ಕೇಳ್ತಾ ಇದ್ದೀವಿ. ಲೆಕ್ಕ ಕೊಡೋದು ತಮ್ಮ ಕರ್ತವ್ಯ ಅದ. ಯಾಕಂದ್ರೆ ತಾವೇ ಇದ್ರಿ ಇಷ್ಟು ದಿವಸ ಆ ದೇವಸ್ಥಾನದಾಗ. ಆಡಳಿತ ಮಂಡಳಿ ಅದು ಸರ್ಕಾರ ಎ ಸಿ ಚೇರ್ಮನ್ ಇದ್ದರೂ ಕೂಡ ಅದನ್ನ ನಡ್ಸ್ಕೊಂಡು ಹೋಗೋರು ನೀವೇ ಇದ್ರಿ ಸ್ಥಳೀಯವಾಗಿ. ಮತ್ತು ನೀವೇ ಹೇಳ್ತೀರಿ ಆ ದೇವ್ರು ಏನು ಭೀ ಒಂದು ರೂಪಾಯಿ ಏನಾರ ಆಯಿತು ಅಂತಂದ್ರೆ ಬೆಂಕಿ ಇದ್ದಂಗೆ ಅಂತ ಹೇಳಿ. ಮತ್ತು ಆ ಬೆಂಕಿಗೆ ಅನ್ಸಾರ ನೀವು ಇವತ್ತು ಆ ಲೆಕ್ಕ ಕೊಡಬೇಕು. ಆ ಬೆಂಕಿ ಅನ್ನೋದನ್ನು ಕೊಡ್ತಾರೆ ಲೆಕ್ಕ ಅಂತ ಹೇಳಿ ನನಗೆ ಅನಿಸ್ತದೆ. ಆ ಲೆಕ್ಕ ಕೊಡಬೇಕು ಅನ್ನೋ ಒತ್ತ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಧನ್ಯವಾದ.
ಮಿಸ್ಟೇಕ್ ಬೈ ಮಿಸ್ಟೇಕ ಎರಡು ಸಾವಿರ
ಇಪ್ಪತ್ತ್ಮೂರು
ಇಪ್ಪತ್ತ್ಮೂರ ಬೈ ಮಿಸ್ಟೇಕ್ ಎಲೆಕ್ಷನ್ ಸಿದ್ದು ಪಾಟೀಲ್ ಅವ್ರು ಗೆದ್ದಾರ ಅಂತ ಹೇಳ್ಯಾರ. ಆದ್ರೆ ಇದು ಪ್ರಜಾಪ್ರಭುತ್ವ, ಜನರಿಂದ ಏನು ಆಯ್ಕೆ ಆಗಿದಾರ ಇದಕ್ಕೆ ಬೈ ಮಿಸ್ಟೇಕ್ ಅಂಬಲ್. ಆಕಸ್ಮಿಕ ಯಾಕಂತಂತಂದ್ರೆ ಮಾನ್ಯ ಕಲ್ಲೂರು ಸಾಬ್ರು ನೈಂಟಿ ನೈನ್ದಾಗ ಗೆದ್ದಾಗ ಜನ ಆಶೀರ್ವಾದ ಇತ್ತು. ಆ ಆಶೀರ್ವಾದದಿಂದ ಏನಪ್ಪ ಜನ ಆಶೀರ್ವಾದ ಇತ್ತು. ನಮ್ಮ ಬೈ ಬೈ ಮಿಸ್ಟೇಕ್ದಿಂದ ಏನಪ್ಪ ಅಂತಂದ್ರೆ ಹೈಕೋರ್ಟ್ದಾಗ ಗೆದ್ದೋ ಸುಪ್ರೀಂ ಕೋರ್ಟ್ದಾಗ ಸೋತೆವು. ಅದು by mistake Rajashekhar Patil M L ಎಗಾನ ನಾವಾಗಿಲ್ಲ, ನಮ್ಮ ಜನಪ್ರತಿನಿಧಿಯಿಂದ ಆಗಿದೆ. ನಾವು ಜನರಿಂದ ಜನರಿಗಾಗಿ ನಾವು ಶಾಸಕರಾಗ್ಯಾರ. ಅದಕ್ಕೆ ರಾಜಶೇಖರ್ ಪಾಟೀಲ್ ಅವರು ಮತ್ತು ಚಂದ್ರಶೇಖರ್ ಪಾಟೀಲ್ ಅವರು ಒಂದನೇ ಮತದಾನದಿಂದ ಅವರು ಮೊದಲನೇ ಸ್ಥಾನದಿಂದ ಗೆಲ್ಲಬೇಕಾಗಿತ್ತು. ಯಾಕಂತಂದ್ರೆ ಅಮರನಾಥ್ ಪಾಟೀಲ್ ಅವರು ಒಂದನೇ ಫಸ್ಟ್ ಪ್ರಿಫರೆನ್ಸ್ದಿಂದ ಏನಪ್ಪ ಹತ್ತು ಸಾವಿರ ಲೀಡಿಂದ ಗೆದ್ದರು. ಶ್ರೀನಿವಾಸ್ ಇಲ್ಲ, ಅಮರನಾಥ್ ಪಾಟೀಲ್ ಅವ್ರು ಬೇಲೆ ಗೆದ್ದಾಗ ಮೊದಲು ಗೆದ್ದಾಗ ಹತ್ತು ಸಾವಿರ ಲೀಡಿಂದ ನಾವು ಮೊದಲನೇ ಪ್ರಶಸ್ತಿಯಿಂದ ಗೆದ್ದಿದ್ದೆವು. ಆದರೆ ಚಂದ್ರಶೇಖರ್ ಪಾಟೀಲ್ ಅವ್ರು ಮೊನ್ನೆ ಏನು ಎಲೆಕ್ಷನ್ ಆಗಿತ್ತು, ಅವ್ರು ಮೊದಲನೇ ಸ್ಥಾನದಿಂದ ಸೋತಾರ, ಎರಡನೇ ಸ್ಥಾನದಿಂದ ಏನಪ್ಪ ಎರಡು ಟು ಸೆಕೆಂಡ್ ಪ್ರಿಫರೆನ್ಸ್ದಿಂದ ಗೆದ್ದಾರ. ಅದು ಬೈ ಮಿಸ್ಟೇಕ್ ಅಂತಾರೆ. ಬೈ ಮಿಸ್ಟೇಕ ಮಿಸ್ಟೇಕ್ ಅವ್ರಿಗೆ ಖೂನ ಇರ್ತದೆ. ಆದ್ರೆ ನಾವು ಬೈ ಮಿಸ್ಟೇಕ್ ಮಿಸ್ಟೇಕ್ದಿಂದ ಗೆದ್ದಿಲ್ಲ, ಜನರ ಆಶೀರ್ವಾದದಿಂದ ಗೆದ್ದಿದ್ದೆ ನಾವು, ಮತಕ್ಷೇತ್ರದಿಂದ ಗೆದ್ದಿದ್ದೆವು. ಅದಕ್ಕೆ ಓಂಕಾರ ತುಂಬ ಸ್ವಲ್ಪ ಏನೋ ಗಡಬಡದಿಂದ ಮಾತಾಡ್ಯಾನ ಅವನಿಗೆ ಅದು ಅನ್ಬಾರ್ದು ನಾವು. ಯಾಕಂತಂದ್ರೆ ಅವ್ರ ಶ ಮಾನ್ಯ ಈರಣ್ಣ ವೀರಣ್ಣ ಪಾಟೀಲ್ ಅವ್ರಿಗೂ ಬೈ ಮಿಸ್ಟೇಕ, ಮಾನ್ಯ ಶಾಸಕರು ಆಕ್ಸಿಡೆಂಟ್ ಅಪಘಾತ ಹೇಳಿ ಬರಲ್ಲ ಅಂತ, ಅಪಘಾತ ಹೇಳಿ ಬರಲ್ಲ, ಅದಕ್ಕೆ ಅಪಘಾತ ನಿಮಗೆ ಹೇಳಿ ಬಂದಿಲ್ಲ. ಅವಾಗ ಕಲ್ಲೂರು ಸಾಬ್ರು ಬೈ ಮಿಸ್ಟೇಕ್ದಿಂದ ನೀವು ಶಾಸಕರಾಗಿರಿ, ಅದಕ್ಕೆ ಅಪಘಾತ ನಿಮಗದ ನಮಗಿಲ್ಲ, ನಮ್ಮ ಜನರ ಆಶೀರ್ವಾದದಿಂದ ಗೆದ್ದಾರ. ಮತ್ತು ಇವತ್ತೇನಪ್ಪ ಅಂತಂದ್ರೆ ಬೈ ಮಿಸ್ಟೇಕ್ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಗೆದ್ದದ ಅಂತ ಹೇಳ್ತೀವಿ ನಾವು. ಆದರೆ ಎಲ್ಲರೂ ಶಾಸಕರು ರಾಜೀನಾಮೆ ಕೊಡ್ಲಕ್ಕಾಯ್ತದ, ಅವ್ರು ಕೂಡ್ಲಿ ನಮ್ಮ ಶಾಸಕರನ್ನ ರಾಜೀನಾಮೆ ಕೊಡ್ಲಕ್ಕಸ್ತೀನಿ. ನೂರ ಮೂವತ್ತಾರು ಶಾಸಕರು ಯಾಕೆ ಬೈ ಮಿಸ್ಟೇಕ್ ಗೆದ್ದಾರ ಅಂದ್ರೆ ಇವ್ರು ಸುಳ್ಳು ಆಶ್ವಾಸನೆ ಕೊಟ್ಟು ಗೆದ್ದಾರ. ಅವ್ರು ಜನರ ಕರ್ನಾಟಕ ಸರ್ಕಾರಕ್ಕೆ ಮೋಸ ಮಾಡ್ಯಾರ, ಅವ್ರು ಮೋಸ ಮಾಡಿ ಬೈ ಮಿಸ್ಟೇಕ್ ಗೆದ್ದಾರ ಅಂತ ನಾವು ಅನ್ಬೋದಾ? ಯಾಕೆ ಓಂಕಾರ ತುಂಬೋರಿಗೆ ಸ್ವಲ್ಪ ಇದು ಕಮ್ಮದ ಇರಲಿ, ಅವ್ರು ಏನಾಗಲ್ಲ. ಮತ್ತೇನಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಹೇಳ್ತಾರೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬಗ್ಗೆ ಹೇಳೋರು ಅವ್ರೇನು, ರಾಜ್ಯ ಸರ್ಕಾರದ ಅವ್ರದ್ದೇ ಅದ, ಅವರೇ ಇಲ್ಲಿ ಉಸ್ತುವಾರಿ ಮಂತ್ರಿರ, ಅವ್ರೇನಪ್ಪ ಎಲ್ಲಕ್ಕ ಲಾಸ್ಟ್ ನಮ್ಮದು ಬರಗಾಲ ಘೋಷಣೆ ಮಾಡಿದ್ರು. ಇದು ಕಾಂಗ್ರೆಸ್ ನೀತಿನ?
ಅದಕ್ಕೆ ತಾವು ಅವ್ರು ಏನು ಮಾತಾಡ್ಯಾರ ಅದಕ್ಕಿರಲಿ. ಮತ್ತೊಂದೇನಪ್ಪ ಈರಣ್ಗೌಡರು ಬೈ ಅವ್ರೇನಪ್ಪ ಅಪ್ಸರ್ಮಿಯಾಗಿ ಹೇಳಿದ್ರು, ಅಪ್ಸರ್ಮಿಯ ನೀ ಮಾತಾಡಲ್ಲ, ನೀ ಮಾತಾಡಲ್ಲ ನಾವು ಆಡ್ಬೇಕಾಯ್ತು ಅಂತಂದರು. ಅದಕ್ಕೆ ಅವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಅಧ್ಯಕ್ಷರಿಗೆ ಹ್ಯಾಂಗೆ ಮಾತಾಡಬೇಕು ಏನಂತ ನೋಡ್ಕೊಂಡು ಆ ಲೀಡರ್ಶಿಪ್ ಬಲ್ಲಿ ಇಲ್ಲ. ನೀ ಬಾಯಿ ಮುಚ್ಕೊಂಡು ಕುಂತಿ ಸುಮ್ಮನೆ ಮುನ್ಸಿಪಾಲ್ಟಿ ಬಗ್ಗೆ ಹೇಳ ಬರಲಿ, ನಿನಗೆ ಮಾತಾಡೋ ಬರಲ್ಲ ಅಂತ ಯಾರು ಈರಣ್ಗೌಡ್ರೆ ಅವ್ರಿಗೆ ಹೇಳ್ತಾರೆ. ಮತ್ತು ನಿನಗೆ ಒಟ್ಟು ಖುನಾದ ಮ್ಯಾಕೆ ಅವ್ರೇನು ಹೇಳ್ತಾರೆ ಪಾಪ, ಯಾವರೇ ಒಟ್ಟು ನಿಮಗೆ ಅದ. ಯಾಕಂತಂದ್ರೆ ಯಾವ ಮುನ್ಸಿಪಾಲ್ಟಿ ನೀವು ಅಧ್ಯಕ್ಷ ಇದ್ದಾಗ ಹಿರೇಮಠ ಲೇಔಟ್ ಇತ್ತು, ಗೌಳ್ಕರ್ ಲೇಔಟ್ ಇತ್ತು, ಇನ್ನೂ ನಾಲ್ಕು ಲೇಔಟ್ ಯಾರು ಅಪ್ರೂವಲ್ ಕೊಟ್ಟಾರ, ಎಸ್ ಆರ್ ಏನೇನು ಮಾಡ್ರಿ ಎಂಬುದು ಪೂರಾ ಅಧಿಕಾರ ಅದ. C A C L C L layout ಯಾಕಡೆ ಹೋದು, C S site garden land ಯಾಕಡೆ ಹೋಯ್ತು, ಅವೆಲ್ಲ ಮಾಹಿತಿ ತೆಗೆದಾಗ one one seventy four survey ನಂಬರ್ದಾಗ ಏನು ಆಗ್ಯದ, ಎಲ್ಲಿ ಆಗ್ಯದ, ಏನಾಗ್ಯದ ಒಟ್ಟು ಮಾಹಿತಿ ಕುನದ. ಮೊನ್ನೆ ನಮ್ಮ ಶಾಸಕರು ಅದಕ್ಕೆ ನಿಂತರಂದ್ರೆ ನೀವು ಎಲ್ಲಿ ಇರಲ್ಲ, ಅದಕ್ಕೆ ಅದೇನು ಹೋಗ್ಬೇಡ್ರಿ. ಇದು ಮುಂದೆ ಬರ್ತಕ್ಕಂಥದಿಂದಲೇ ನಾವು ಯಾವುದೇ ರೀತಿ ನಮ್ಮ ಶಾಸಕರ ಜೊತೆ ಹಳೆಯರು ಹೊಸರು ಎಂಬ ಮಾತಿಲ್ಲ. ಅದಕ್ಕೆ ನಮ್ಮ ಶಾಸಕರ ಜೊತೆ ಹಿಂದೆ ಬಿದ್ದೆವು, ಈಗ ಬಿದ್ದೆವು, ಮುಂದೆ ಬೀರ್ತೇವೆ ಅಂತಕ್ಕಂಥ ಮಾತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಮೊನ್ನೆ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಭೀಮರಾವ್ ಪಾಟೀಲ್ಜಿಯವರು ಕೆಲವೊಂದು ಅನ್ಪಾರ್ಲಿಮೆಂಟ್ರಿ ವರ್ಡ್ ಯೂಸ್ ಮಾಡಿದ್ದಾರೆ. ಅವ್ರ ಅಣ್ಣವರಾದಂಥ ಶಾಸಕರು ಹೇಳ್ತಾರೆ ಸಿದ್ದು ಪಾಟೀಲ್ ಅವರು ಅನ್ಪಾರ್ಲಿಮೆಂಟ್ರಿ ವರ್ಡ್ ಯೂಸ್ ಮಾಡ್ತಾರೆ ಅಂತಾರೆ. ಅನ್ಪಾರ್ಲಿಮೆಂಟ್ರಿ ವರ್ಡ್ ಯಾವ, ಪಾರ್ಲಿಮೆಂಟ್ರಿ ವರ್ಡ್ ಯಾವುದು ಅಂಬೋದು ಅವ್ರಿಗೆ ತಿಳಿಯೋಕೆ ಮೊದಲು ಫಸ್ಟ್. ಸನ್ಮಾನ್ಯ ಭೀಮರಾವ್ ಪಾಟೀಲ್ ಅಂತಾರೆ, ಕೆ ಡಿ ಪಿ ಮೀಟಿಂಗ್ ಇದ್ದಾಗ ಡಾಕ್ಟರ್ ಸಿದ್ದು ಪಾಟೀಲ್ ಜೊತೆ ನಾವೆಲ್ಲ ಹೋಗ್ತೀವಿ, ನಮ್ಮ ಫಾಲೋವರ್ಸ್ ಸಾಕಷ್ಟು ಜನ ಇದ್ದಾರೆ, ಬರ್ತಾರೆ ಕೆ ಡಿ ಪಿ ಮೀಟಿಂಗ್ನಲ್ಲಿ. ಹೊರಗಡೆ ಕೂತಿದ್ದೇವೆ ನಾವು, ಹೊರಗೆ ಒಂದು ನಲ್ವತ್ತೈವತ್ತು ಜನ ಗುಂಡಾಗಳು ಕರ್ಕೊಂಡು ತಂದು ಕೂಡಿಸ್ತಾನೆ. ಹಾಗಾದ್ರೆ ನಾವೆಲ್ಲ ಗುಂಡಾಗಳಿದ್ದೀವಿ ಏನು? ನಿಮ್ಮ ಹಿಂದೆ ಹಿಂದಿರೋರು ಯಾರ್ಯಾರು ಅದಾರ ಅವ್ರ ಹಿಸ್ಟ್ರಿ ತೆಗೆದು ನೋಡ್ರಿ, ನಮ್ಮ ಹಿಸ್ಟ್ರಿ ತೆಗೆದು ನೋಡ್ರಿ, ಯಾರ ಮೇಲೆ ಎಷ್ಟು ಕೇಸವ ಅವಾಗ ಗೊತ್ತಾಗ್ತದೆ ಯಾರು ಗುಂಡಾರ ಯಾರು ಗುಂಡ ಇಲ್ಲ ಅಂಬ. ದಯವಿಟ್ಟು ತಾವು ಯಾವುದೇ ಮಾತಾಡೋತ್ನಾಗ ಸ್ವಲ್ಪ ನಾಲ್ಗೆ ಹಿಡಿತ.
ರೌಡಿ ಮಂದಿ ರೌಡಿ ಶೀಟರ್ ಒಂದು ಲಿಸ್ಟ್ ತಗೊಂತ ಹುಮ್ನಾಬಾದ್ದಾಗ ರೌಡಿ ಶೀಟರ್ ಎಷ್ಟು ಅದ.
ಹಾಂ ಏನು ಸರ್? ಹಾಂ, ಅದು ತಾನೇ ಗೊತ್ತಾಗ್ತದೆ ಯಾವ ಪಕ್ಷದಲ್ಲಿ ಎಷ್ಟು ರೌಡಿ ಶೀಟ್ರ್, ನಿಮ್ಮ ಫಾಲೋವರ್ಸ್ ಎಷ್ಟು ರೌಡಿ ಶೀಟ್ರ್, ಡಾಕ್ಟರ್ ಸಿದ್ದು ಪಾಟೀಲ್ ಫಾಲೋವರ್ಸ್ ಎಷ್ಟು ರೌಡಿ ಶೀಟ್ರ್ ಅನ್ನೋದು ತಾನೇ ಗೊತ್ತಾಗ್ತದೆ. ಸ್ವಲ್ಪ ಮಾತಾಡೋತ್ನ ನಾಲ್ಗೆ ಬಿಗಿಡ್ದು ಮಾತಾಡ್ಬೇಕಂತ ನಮ್ಮ ಆತ್ಮೀಯರೇ ಇದ್ದಾರೆ ಭೀಮರಾವ್ ಪಾಟೀಲ್ ಅವರು, ಅವ್ರಿಗೆ ಕಳಕಳಿ ಮನವಿ ಮಾಡ್ತೀನಿ, ಮಾತಾಡೋತ್ನಾಗ ಸ್ವಲ್ಪ ನಾಲ್ಗೆ ಮೇಲೆ ಹಿಡಿತಾ ಇಟ್ಟು ಮಾತಾಡಂತ ಹೇಳಿ.
ನಮಸ್ಕಾರ. ಮೊನ್ನೆ ಶಾಸಕರ ಜೊತೆ ಕೆಲವು ಕಾಂಗ್ರೆಸ್ ಪಕ್ಷದ ಮುಖಂಡರು ಪತ್ರಿಕಾಗೋಷ್ಠಿ ಮಾಡಿದರು. ಅದರಲ್ಲಿ ಹೇಳಿದರು, ಪದ್ಮಾಕರ್ ಪಾಟೀಲ್ ಪತ್ರ ಕೊಟ್ಟಿದ್ದಾರ ಆವಾಗ ಗೋವಿಂದ್ಗೆ, ಡಾಕ್ಟರ್ ಗೋವಿಂದ್. ನಮ್ಮಲ್ಲಿ ಒಂದು ಗಾದೆ ಮಾತಿದೆ ಹಳೆ, ಅತ್ತಿ ಸತ್ತಿ ನಾಲ್ಕು ತಿಂಗಳಿಗೆ ನೆತ್ತಿ ಬಡ್ಕೊಂಡು ಹತ್ತಳಿ ಏನು ಬರಲ್ಲಂತ. मैं दिया ईस्वी सन दो हज़ार बाईस में, यदि मेरा पत्र मानदंड ही है, मेरे पत्र के ऊपर वो वैसा ही कंटिन्यू करता है तो बहुत सारे लोगों को पत्र दूंगा मैं। अब अब तो चालू नहीं किए हम। यदि मेरे पत्र को अगर आप गाइडलाइन समझते हैं, गाइडलाइन से जगह गाइडलाइन समझते हैं, तो बड़ा आनंद की बात है। हमारी सरकार थी, हमारे मुख्यमंत्री थे, हमारे पास कौन लोग आते रिक्वेस्ट कर कर, सर हमको पत्र दीजिए मैं रहूँगा, तो तब दिए थे। ಪತ್ರಕ ಪದ್ಮಾಕರ್ ಪಾಟೀಲ್ ಕೊಟ್ರ ಅಂತ ನೀವು ಎಲ್ಲರಿಗೂ ನಂದೇ ಕೊಟ್ಟು ನೀವು ಕೊಟ್ರೆ ಒಳ್ಳೇದಾಗಲ್ಲ। समय के अनुसार उसको बदलना चाहिए अधिकारी के लिए। तो मैं समझता हूँ अधिकार जाने के बाद बड़े परेशान में हैं यहाँ कांग्रेस के लोग। इतनी परेशानी नहीं करना था सिद्धू पाटिल ने। सरकार आई मगर एम एल ए पद चले गए। अगर आप पच्चीस हज़ार से उनको अगर हरा से तो उनको दर्द नहीं था, मगर हुमनाबाद की जनता बड़े होशियार है, इतने दर्द दे दिए, मीठा दर्द को वो भूल नहीं पाते। हर दिन अठारह सौ वोट, सत्रह सौ वोट से आप सत्रह हज़ार से दिए थे तो परेशान नहीं था। मैं उनका दर्द यह है कि मेरा विजयश्री बड़े नज़दीक से निकल के चले गया। हर जगह पे कर्म की गति बड़ी गहराई से लेके आती है। आपके पूरे पिछले पंद्रह बीस साल के कर्म को सिद्धू पाटिल के नाम से वो मोहर लग गया है कि पाँच साल विधानसभा में शेर की तरह डरकड़े लगाने वाला सिद्धू पाटिल है, दूसरा कोई नहीं हो सकता। आप सिर्फ उनको पीछे से कुछ तो उंगलियां कर सकते हैं, मगर शासक बोलकर प्रजा ने सिद्धू पाटिल को वहाँ पर विधानसभा में भेजा है। तो मैं समझता हूँ कि बहुत सारे लोग लगते हैं शासक हड़े ने कोई नए लोगों को साथ में लेके आए, पूरा भाजपा उनके साथ में है, पूरा हुमनाबाद तालुका, हुमनाबाद कॉन्स्टिट्यूंसी, पूरे भारतीय जनता पार्टी के लोग हमारे एम एल ए जी के साथ में हम खड़े हैं। पहले भी थे, आज भी है और आगे भी रहेंगे, उसमें कोई दो राय नहीं है। दूसरे सब्जेक्ट के ऊपर मैं बोलना उचित नहीं है, एम एल ए साहब उसके बारे में बोल चुके हैं। मेरा नाम उनने प्रस्ताव किया था, उसके लिए मैं दिया हूँ।
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.